ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಇಪ್ಪತ್ತೆಂಟಕ್ಕೆ ನಾಳೆ ನಾಳೆ ಇವ್ರನ್ನ ಬಿಲೋ ಬುಲಾವ್ ಮಾಡಿದ್ದಾರಂತೆ. ಯಾರು? ಸಿದ್ದರಾಮಯ್ಯನ ಮತ್ತು ಡಿ ಕೆ ಶಿವಕುಮಾರ್ನ. ಇಲ್ಲಿ ಇವರು ತಡಬಡಾಯಿಸ್ಕೊಂಡು ಕೂತಿದ್ದಾರೆ, ಒಬ್ಬರಿಗೊಬ್ಬರು ಒಬ್ಬರ ಮೇಲೆ ಒಬ್ಬರು ಅಂತ. ಈ ಕಡೆ ಸಿದ್ದರಾಮಯ್ಯನ ಕಡೆಯವರು ಒಂದು ರೀತಿ ಮಾತಾಡ್ತಾ ಇದ್ದಾರೆ, ಆ ಕಡೆ ಡಿ ಕೆ ಶಿವಕುಮಾರ್ ಕಡೆಯವರು ಒಂದು ರೀತಿ ಮಾತಾಡ್ತಾ ಇದ್ದಾರೆ. ಆದರೆ ಬರೀ ಮಾತಲ್ಲೇ ಮನೆಗೆ ಮಾಡ್ತಾ ಇದ್ದಾರೆ ಹೊರತು ಇದರಿಂದ ಏನು ಯಾರಿಗೂ ಉಪಯೋಗ ಇಲ್ಲ. ಅದರಲ್ಲಿ ನಾನು ಒಬ್ಬ ಈ ವಿಡಿಯೋನು ಅದನ್ನೇ ಮಾಡ್ತಾಯಿದ್ದೀನಿ. ಹೇಳಿದ್ನೇ ಹೇಳ್ತಾ ಇದ್ದೀನಿ ಒಂದು ವಾರದಿಂದ, ಆದರೆ ಯಾವುದೂ ಕೆಲಸ ಆಗಿಲ್ಲ. ಏನು ವಿಧಿ ಇಲ್ಲ, ನಿಮ್ಗೆ ಹೇಳಲೇಬೇಕು, ಜನರಿಗೆ ಇದನ್ನೆಲ್ಲ ಮುಟ್ಟಿಸ್ಲೇಬೇಕು. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ಒಂದೇನಪ್ಪ ಅಂದರೆ, ರಾಜಣ್ಣವರು ಹೇಳ್ತಾವ್ರೆ, ಏನಪ್ಪ ಹರಿಪ್ರಸಾದಕ್ಕೆ ಭೇಟಿಯಾದರು, ಮತ್ತು ಪ್ರಿಯಾಂಕ ಖರ್ಗೆಗೆ ಭೇಟಿಯಾದರು, ಮತ್ತು ಹೋಗೋರ್ನೆಲ್ಲ ಭೇಟಿ ಆಗ್ತಾರೆ, ಆದರೆ ಅವ್ರ ಹತ್ರ ಚರ್ಚೆ ನಡೀತಾರೆ, ಗಂಟೆಗಟ್ಟಲೆ ಮಾತುಕತೆ ಆಡ್ತಾರೆ. ಆದರೆ ಡಿ ಕೆ ಹತ್ರ ಮಾತಾಡಿಲ್ಲ ಅಂದರೆ ಏನೋ ಇರಬೇಕಲ್ವ, ಸಮಥಿಂಗ್ ರಾಂಗ್ ಅಂತ ಅನ್ಬೇಕೋ ಬೇಡವಾ ಹೇಳಿ ಹಿಂಗಂತ ಕೆ ಎನ್ ರಾಜಣ್ಣವರು ಹೇಳ್ತಾ ಇದ್ದಾರೆ. ಕೆ ಜನ ಕೆ ಎನ್ ರಾಜಣ್ಣವರು ಹಿಂಗೆ ಹೇಳಿದ್ರಲ್ಲ ಹಂಗಂತ ಬಾಲಕೃಷ್ಣ ಅವ್ರ ಹತ್ರ ಹೋಗಿ ಪತ್ರಕರ್ತರು ಕೇಳಿದ್ರೆ ಬಾಲಕೃಷ್ಣ ಅವ್ರು ಹೇಳ್ತಾರೆ, ಇರ್ಬೋದು ಅವರ ಅಭಿಪ್ರಾಯ ಅವ್ರು ಹೇಳ್ತಾರೆ, ಅದರಲ್ಲಿ ಏನಿದೆ ತಪ್ಪು? ನಮ್ಮ ನಾಯಕ ಡಿ ಕೆ ಶಿವಕುಮಾರ್ ಇಂದಲ್ಲ ನಾಳೆ ನಮ್ಮ ನಾಯಕ ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಮತ್ತು ನಮ್ಮನ್ನು ಭೇಟಿ ಮಾಡ್ತಾರೆ, ಅದು ಚೆನ್ನಾಗಿ ನಮಗೆ ನಂಬಿಕೆ ಇದೆ ಅಂತ ಹೇಳ್ತಾರೆ. ಮತ್ತು ಅದನ್ನೇ ಕೇಳಿದ್ರೆ ಇನ್ನೂ ಪತ್ರಕರ್ತರು ಹೇಳ್ತಾ ಏನು ಹೇಳ್ತಾವ್ರೆ ಹೆಂಗಂದರೆ, ಪತ್ರಕರ್ತರು ಈ ಈ ಕಡೆಯಿಂದ ಹೋಗುವಾಗ ಮುಖ್ಯಮಂತ್ರಿಯಾಗಿ ಹೋಗ್ತಾರೆ, ಅತ್ತಿಂದ ಎಲ್ಲೋ ಮಾಜಿಯಾಗಿ ಬಂದ್ಬಿಡ್ತಾರೆ ಏನೋ ಸಿದ್ದರಾಮಯ್ಯನವರು ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಸಾರ್ವಜನಿಕವಾಗಿ ಹೇಳಬೇಕು ಅಂದರೆ, ಮೂರು ಆಯಿತು ಒಂದು ವಾರದಿಂದನೂ ಬರೀ ಇದೇ ಕತೆ ನಡೀತೆ, ಮೂರು ದಿವಸದಿಂದ ಇನ್ನೂ ಜಾಸ್ತಿ ಆಗಿದೆ. ಇದು ಎಷ್ಟು ಸರಿ ಎಷ್ಟು ಸುಳ್ಳು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ವರದಿ ಮಾಡಬೇಕು, ಮಾಡ್ತಾಯಿದ್ದೀವಿ. ನೀವು ನಿಮಗೂ ಒಂದಷ್ಟು ವಿಷಯ ಮುಟ್ಟಿಸ್ಬೇಕು, ಮುಟ್ಟಿಸ್ತಾ ಇದ್ದೀವಿ. ಆದರೆ ಇವತ್ತು ಲೆಂತ್ ವಿಡಿಯೋ ಮಾಡಲ್ಲ, ಶಾರ್ಟಾಗಿ ಹಾಕ್ತೀನಿ. ಆದರೆ ದಿವಸ ಮಾಡಬೇಕಲ್ಲ ಅನ್ನೋದಕ್ಕೋಸ್ಕರವಾಗಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ.